Hi all, welcome to my channel Simple Recipes Corner. ಇವತ್ತೊಂದು ಬಯೋಟಿನ್ ಡ್ರಿಂಕ್ ಅಥವಾ ಹೆಲ್ತಿ ಡ್ರಿಂಕ್ ಅಂತಲೂ ಕರಿಬೋದು. ಅದನ್ನು ನಾವು ಹೇಗೆ ರೆಡಿ ಮಾಡ್ಕೊಳ್ಳೋದು, ಡ್ರೈ ಫ್ರೂಟ್ಸ್ನ ನಾವು ಒಂದು ಒಳ್ಳೆ ರೀತಿ ಯಾವ ರೀತಿ ಇಂಟೇಕ್ ಮಾಡ್ಬೋದು ಅನ್ನೋದಕ್ಕೋಸ್ಕರ ಒಂದು ಹೆಲ್ತಿ ಡ್ರಿಂಕ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಚಿಯಾ ಸೀಡ್ಸ್ ಮತ್ತು ಕರ್ಬೂಜ ಸೀಡ್ಸು ಮತ್ತು ಪಂಪ್ಕಿನ್ ಸೀಡ್ಸ್, ಖರ್ಜೂರ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಇಷ್ಟನ್ನು ಕೂಡ ನೆನೆಸಿಟ್ಬೇಕಂತ ಓವರ್ ನೈಟ್ ಸೋಕ್ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ನಾನೊಂದು ಸಿಕ್ಸ್ ಅವರ್ಸ್ ಇದನ್ನ ಸೋಕ್ ಮಾಡ್ತಾಯಿದ್ದೀನಿ ನೀರಲ್ಲಿ. ಚಿಯಾ ಸೀಡ್ಸ್ನ ಸಪ್ರೇಟ್ ತೊಗೋತೀನಿ, ಇನ್ನೆಲ್ಲ ಉಳಿದಂಥ ಸೀಡ್ಸ್ನ ಇನ್ನೊಂದು ಬಟ್ಲಲ್ಲಿ ಹಾಕ್ಕೊಂಡು ಇದನ್ನು ನೆನೆ ಹಾಕ್ತೀನಿ. ಇದನ್ನು ನೆನೆ ಹಾಕಿ ಒಂದು ಆರು ಅವರ್ ನಾನು ಸಪ್ರೇಟ್ ಇಡ್ತಿದ್ದೀನಿ. ಓವರ್ ನೈಟ್ ಮಾಡಿದ್ರೆ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ ಇನ್ನೂ ಕೂಡ, ಓಕೆನಾ? ಇದು ಸಿಕ್ಸ್ ಅವರ್ಸ್ ಆದಮೇಲೆ ಇದಕ್ಕೆ ನೆಕ್ಸ್ಟ್ ಇನ್ನೇನೇನು ಅಡಿಷ್ನಲ್ ಇಂಗ್ರೀಡಿಯೆಂಟ್ಸ್ ಬೇಕು ಅದನ್ನೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಾಳೆಹಣ್ಣು, ಜೇನುತುಪ್ಪ, ಸೀಡ್ಸ್ ಸ್ವಲ್ಪ, ಮತ್ತು ಒಂದು ಅರ್ಧ ಲೋಟದಷ್ಟು ಕಾಯಿಸಿ ಆರಿಸಿರೋ ಅಂಥ ಹಾಲನ್ನ ತೊಗೊಂಡಿದ್ದೀನಿ. ನಾನು ಈ ಡ್ರಿಂಕ್ನ ಒಂದು ಗ್ಲಾಸ್ ಆಗುವಷ್ಟು ಮಾಡ್ತಾಯಿದ್ದೀನಿ. ಒಂದು ಗ್ಲಾಸು ಒಂದು ದಿನ ಅಥವಾ ವಾರಕ್ಕೊಂದು ದಿನನೋ ಅಥವಾ ಟ್ವೈಸು ವಾರಕ್ಕೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಹೆಲ್ತಿಗೆ, ಹೇರಿಗೆ, ಸ್ಕಿನ್ನಿಗೆ ತುಂಬ ಒಳ್ಳೆಯದಿದು. ಅದಕ್ಕೋಸ್ಕರ ಮಾಡ್ಕೋತಾ ಇರೋದು. ಒಂದು ಮಿಕ್ಸರ್ ಜಾರಿಗೆ ಎಲ್ಲ ಸೀಡ್ಸ್ನು ಹಾಕಿ ಹಾಲನ್ನು ಹಾಕ್ಕೊಂಡು ಇದಕ್ಕೆ ನಾನು ಒಂದು ಪಚ್ಚಬಾಳೆಹಣ್ಣ ಪೂರ್ತಿ ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಜೇನುತುಪ್ಪನ ಇದಕ್ಕೆ ನಾನು ಸೇರಿಸ್ಕೋತೀನಿ. ಹಾಕ್ಕೊಂಡು ಇದನ್ನು ತರ್ತರಿಯಾಗಿ ರುಬ್ಕೋತೀನಿ. ಫುಲ್ಲು ನುಣ್ಣಗೆ ಮಾಡಲ್ಲ. ಈ ಡ್ರೈ ಫ್ರೂಟ್ಸ್ ಎಲ್ಲ ಸ್ವಲ್ಪ ಅರ್ಧ ಸಮಿಬೇಕು, ಅರ್ಧ ಹಾಗೆ ಇರಲಿ, ಆ ರೀತಿ ಮಾಡ್ಕೋತೀನಿ. ನೆಕ್ಸ್ಟ್ ಇದನ್ನು ಒಂದು ಲೋಟಕ್ಕೆ ಹಾಕ್ಕೊಂಡು ಮೇಲೆ ಸ್ವಲ್ಪ ಸೀಡ್ಸ್, ಇನ್ನೊಂದು ಅರ್ಧ ಸ್ಪೂನ್ ಜೇನುತುಪ್ಪ, ಚಿಯಾ ಸೀಡ್ಸ್ನ ಇಟ್ಕೊಂಡಿದ್ದೆ ಅಲ್ವ ನೆನೆ ಹಾಕಿ, ಅದನ್ನು ಈಗ ಒಂದರಿಂದ ಒಂದೂವರೆ ಸ್ಪೂನಷ್ಟು ಹಾಕೋತೀನಿ. ಹಾಕ್ಕೊಂಡು ಇದನ್ನು ಕುಡಿಯೋದ್ರಿಂದ ನಮಗೆ ಸುಸ್ತು, ನಿಶಕ್ತಿ ಎಲ್ಲ ಕಂಟ್ರೋಲಿಗೆ ಬರುತ್ತೆ. ಇಂಥ ಡ್ರಿಂಕ್ನ ಪ್ರತಿಯೊಬ್ಬರೂ ಸೇವಿಸಬೇಕು. ಈ ಹೆಲ್ದಿ ಮಾಡೋದು ಹೇಗೆ ಅಂತ ನೋಡ್ಕೊಂಡ್ರಿ ಅಲ್ವಾ? ನನ್ನ ವೀಡಿಯೋ ನೋಡ್ತಿದ್ದಕ್ಕೆ ತುಂಬ thanks. Like, subscribe, share ಮರಿಬೇಡಿ ಫ್ರೆಂಡ್ಸ್. ಬಾಯ್ ಬಾಯ್.